ಬ್ರಾಹ್ಮಣ ಮಹಾಸಭಾ ತನ್ನ ಸುವರ್ಣೋತ್ಸವ ಮಹಾ ಸಂಭ್ರಮದ ಸಂದರ್ಭವನ್ನು ದಾಖಲಿಸ್ತಾ ಇರತಕ್ಕಂಥ ಈ ಪರಮ ಪವಿತ್ರ ಸಂದರ್ಭದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ಧರ್ಮ ಸಭೆಯಲ್ಲಿ
ಅತ್ಯಂತ ಆನಂದದಾಯಕವಾಗಿ ತನ್ನ ಪ್ರಭಾವವನ್ನು ಬೀರಿದಂಥ ಈ 50ನೇ ವಾರ್ಷಿಕ ಸಮ್ಮೇಳನದ ಬಹುತೇಕ ತನ್ನ ಉದ್ದೇಶವನ್ನು ಸಾಧಿಸಿಕೊಂಡಿದೆ. ವೇದಮೂರ್ತಿ ಬ್ರಹ್ಮಶ್ರೀ ಅಶೋಕ್ ಹಾರನಹಳ್ಳಿಯವರ ನೇತೃತ್ವ ಮತ್ತು ಈ ಒಂದು ಸಮ್ಮೇಳನದ ಯಶಸ್ಸಿಗೆ ಪರಿಶ್ರಮ ಪಟ್ಟಂತಹ ಪ್ರತಿಯೊಬ್ಬರೂ ಕೂಡ ಅಭಿನಂದನಾರ್ಹರು. ಈ ಒಂದು ಮಹಾನ್ ಸಮ್ಮೇಳನ ನಿರೀಕ್ಷೆ ಮೀರಿ ಯಶಸ್ಸನ್ನು ಕಂಡಿದೆ ಅಂತ ಹೇಳೋದಕ್ಕೆ ಬಹಳ ಹರ್ಷವಾಗುತ್ತೆ. ಲಕ್ಷಾಂತರ ಜನ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ಕರ್ನಾಟಕ ಅಷ್ಟೇ ಅಲ್ಲ, ಸುತ್ತಮುತ್ತಲ ರಾಜ್ಯಗಳಿಂದಲೂ ಕೂಡ ಜನ ಇಲ್ಲಿ ಅತ್ಯಂತ ಶ್ರದ್ಧೆಯಿಂದ ಭಾಗವಹಿಸಿದ್ದಾರೆ. ಇಂತಹ ಒಂದು ಉತ್ತಮ ಸಂಘಟನೆ ಸನಾತನ ಧರ್ಮದ ಪವಿತ್ರ ಸ್ವರೂಪವನ್ನ ಮತ್ತೆ ಭಾರತೀಯರು ಅರಿಯುವಂತೆ ಮಾಡುವಲ್ಲಿ ಒಂದು ದೊಡ್ಡ ಅಥವಾ ದಿಟ್ಟ ಹೆಜ್ಜೆ ಅಂತ ನಾನು ಭಾವಿಸ್ತೇನೆ. ಇದು ಬ್ರಾಹ್ಮಣರ ಮಹಾಸಭಾದ ಸಮ್ಮೇಳನ. ನಮ್ಮೆಲ್ಲರ ಉಳಿವು, ನಮ್ಮ ಮುಂದುವರಿಕೆ ಮತ್ತು ಅಭ್ಯುದಯಕ್ಕೆ ಸನಾತನ ಧರ್ಮವೇ ನಮಗೆ ಬಹಳ ದೊಡ್ಡ ರಕ್ಷಾ ಕವಚ. ಮಾನವನೇಕೆ ಧರ್ಮಾವಲಂಬಿ ಆಗಬೇಕು? ಈ ಪ್ರಶ್ನೆ ಅನಾದಿ ಕಾಲದಿಂದ ಇದೆ, ಎಂದೆಂದಿಗೂ ಇರುವಂಥದ್ದೇ. ಆದರೆ ಮನುಷ್ಯನಿಗೂ ಮತ್ತು ಪ್ರಾಣಿಗಳಿಗೂ ನಡುವೆ ಬಹಳ ವಿಶಿಷ್ಟವಾದ ವ್ಯತ್ಯಾಸವನ್ನು ಉಂಟು ಮಾಡುವಂತಹ ಮೌಲ್ಯವೇ ಧರ್ಮ.